ಅಗತ್ಯ ವಸ್ತುಗಳ ಬೆಲೆ ಏರಿಕೆ, ಕೇಂದ್ರ ಸರ್ಕಾರದ ಜನವಿರೋಧಿ ನೀತಿ ಖಂಡಿಸಿ ಮೇ 7ರಂದು ಬೆಳಿಗ್ಗೆ 11 ಗಂಟೆಗೆ ನಗರದ ಮಹಾತ್ಮ ಗಾಂಧಿ ಕ್ರೀಡಾಂಗಣದಲ್ಲಿ ಕಲ್ಯಾಣ ಕರ್ನಾಟಕದ ವಿಭಾಗೀಯ ಮಟ್ಟದ ಸಂವಿಧಾನ ಬಚಾವೋ ಅಭಿಯಾನ ಬೃಹತ್ ಪ್ರತಿಭಟನಾ ಸಮಾವೇಶ ಆಯೋಜಿಸಲಾಗಿದೆ ಎಂದು ಸಣ್ಣ ನೀರಾವರಿ, ವಿಜ್ಞಾನ ಮತ್ತು ತಂತ್ರಜ್ಞಾನ ಸಚಿವ ಎನ್ಎಸ್ ಬೋಸರಾಜು ತಿಳಿಸಿದರು.
ಇದು ತೆರಿಗೆ ಸರ್, ಟ್ಯಾಕ್ಸ್ ಏನು ಸರ್ ಅದು?
ಅದರ ಜೊತೆಯಲ್ಲಿ ಇವತ್ತು ನ್ಯಾಷನಲ್ ಸರ್ವೆ ಪ್ರಕಾರ ಈಗ ನಮ್ಮ ಏನು ಫುಡ್ ಗ್ರೈನ್ಸ್ ನಮ್ಮ ಮನುಷ್ಯ ಸಸ್ಯಾಹಾರ ತಿಂತಕ್ಕಂಥವ್ರಿಗೆ 57% ಇನ್ಕ್ರೀಸ್ ಆಗಿದೆ ಸರ್ಕಾರ ಬಂದ ನಂತರ. ಸಸ್ಯಾಹಾರ ತಿನ್ನೋರಿಗೆ ಆಗಿರ್ತಕ್ಕಂಥ ಖರ್ಚು, ಈಗಿರ್ತಕ್ಕಂಥ ಖರ್ಚು ಒಂದು ಸಸ್ಯಾಹಾರ ಲೆಕ್ಕದ್ರೆ 57% ಇನ್ಕ್ರೀಸ್ ಆಗಿದೆ, 57%. ಸೊ ಈ ಇವರು ಜನಾಕ್ರೋಶ ಅನೌನ್ಸ್ ಮಾಡಿ ರಾಜ್ಯದಲ್ಲಿ ಪ್ರಚಾರ ಮಾಡುವ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ವಿರುದ್ಧ ಕೇಂದ್ರ ಸರ್ಕಾರ ಗ್ಯಾಸ್ ಸಿಲಿಂಡರ್ ಮೇಲೆ 50 ರೂಪಾಯಿ ಹೆಚ್ಚು ಮಾಡಿದೆ ಅದೇ ಸಮಯದಲ್ಲಿ. ಅದರ ಬಗ್ಗೆ ಅವರೇನು ನಮ್ಮ ರಾಜ್ಯದ BJP ನಾಯಕರು ಯಾರೂ ಕ್ವಶನ್ ಮಾಡಲಿಲ್ಲ ಮತ್ತು ಅದ್ರ ಬಗ್ಗೆ ಎಲ್ಲಿ ವಿವರಣೆ ಕೊಟ್ಟಿಲ್ಲ. ಯಾಕೆ ಪ್ರತಿ ಲೀಟ್ರ್ ಅದು ಭಾಳ ದೊಡ್ಡದಾಗಿ ಜನರ ಹತ್ರ ಹಾಲು ಮೊಸರು ಮೇಲೆ ಹೆಚ್ಚು ಮಾಡಿದ್ರೆ ಅಂತೇಳಿ ಮಾತಾಡಿದರು. ಆದರೆ 50 ರೂಪಾಯಿ ಹೆಚ್ಚು ಮಾಡಿರ್ತಕ್ಕಂಥದ್ದನ್ನು ಮಾತಾಡಲಿಲ್ಲ. 50 ರೂಪಾಯಿ ಕೇವಲ ಹೆಚ್ಚು ಮಾಡೋದ್ರಿಂದ ಈಗಿರ್ತಕ್ಕಂಥ ಸರ್ಕಾರದಿಂದ ಕೊಡ್ತಕ್ಕಂಥ ಇದ್ರ ಪ್ರಕಾರ 550 ಕೋಟಿ ಕರ್ನಾಟಕದಿಂದ ಹೋಗ್ತದೆ ಪ್ರತಿ ವರ್ಷ. ಹೆಚ್ಚಿನ ಭಾರ ಕರ್ನಾಟಕ ಜನರ ಮೇಲೆ 50 ರೂಪಾಯಿ ಹೆಚ್ಚು ಮಾಡೋದ್ರಿಂದ ಸಿಲಿಂಡರ್ಗೆ 551 ಕ್ರೋರ್ಸ್ ಅಡಿಷನಲ್ ಅವರಿಗೆ ಬರ್ಡನ್ ಆಗಿದೆ ಕರ್ನಾಟಕ ಜನರಿಗೆ. ಅದರ ಬಗ್ಗೆ ಅವ್ರು ಯಾರೂ ಉತ್ತರ ಕೊಡಲಿಲ್ಲ. ಈ ರೀತಿಯಾಗಿ ಅವರು ಮಾಡಿರ್ತಕ್ಕಂಥ ಒಂದು BJPಯ ಸರ್ಕಾರ, BJP ಪಕ್ಷದ ನಾಯಕರು ಅರ್ಥ ಇಲ್ಲದೆ ಇವತ್ತು ರಾಜ್ಯಾದ್ಯಂತ ತಿರುಗ್ತಾ ಇದ್ದಾರೆ. ಕಾರಣ ಇಷ್ಟೇ, ಅವರಿಗೆ ಯಾವುದೇ ರಾಜ್ಯ ಸರ್ಕಾರ ವಿರುದ್ಧ ಹೋರಾಟ ಮಾಡಲಿಕ್ಕೆ ವಿಷಯಗಳಿಲ್ಲ. ಅವರಿಗೆ ಪ್ರತಿನಿತ್ಯ ರಾಜ್ಯ ಸರ್ಕಾರ ಮಾಡಿರ್ತಕ್ಕಂಥ ಕೆಲಸಗಳನ್ನ ಜನರಿಗೆ ದಾರಿ ತಪ್ಪಿಸ್ತಕ್ಕಂಥ ಕೆಲಸದಲ್ಲಿ ಟೀಕೆ ಟಿಪ್ಪಣಿಗಳು ಮಾಡ್ತಕ್ಕಂಥ ಬಿಟ್ಟರೆ ಇವತ್ತು ನೇರವಾಗಿ ಏನು ಅಂಕಿಅಂಶಗಳು, ರಾಜ್ಯ ಸರ್ಕಾರ ಏನು ಭಾರ ಆಗ್ತಾಯಿದೆ, ಕೇಂದ್ರ ಸರ್ಕಾರ ಏನು ಭಾರ ಆಗ್ತಾಯಿದೆ, ಯಾವ ರೀತಿಯಾಗಿ ಅದನ್ನು ಸರಿಪಡಿಸಬೇಕು, ಯಾವ ಇದರಿಂದ ಜನರಿಗೆ ತೊಂದರೆ ಆಗಿದೆ. ಇವತ್ತು ಪೆಟ್ರೋಲು ಡೀಸೆಲ್ ರೇಟ್ಸ್ 2 ರೂಪಾಯಿ ಹೆಚ್ಚು ಮಾಡಿದೆ, ಟೋಲ್ ಗೇಟ್ ರೇಟ್ ಹೆಚ್ಚು ಮಾಡಿದೆ, ಬಂಗಾರದ ರೇಟು 1 ಲಕ್ಷಕ್ಕೆ ಹೋಗಿದೆ, ಹಿಂದೆಂದೂ ಈ ದೇಶದಲ್ಲಿ ಆಗಿಲ್ಲ. ಇವೆಲ್ಲ ಯಾರು ಕೇಳ ಕಾರಣ? ಟೋಲ್ ಗೇಟ್ ರೇಟ್ ಹೆಚ್ಚು ಮಾಡಲಿಕ್ಕೆ ಯಾರು?
ತಮ್ಮ ಕಚೇರಿಯಲ್ಲಿ ಕರೆದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ಕೇಂದ್ರ ಸರ್ಕಾರವು ಅಡುಗೆ ಅನಿಲ, ಪೆಟ್ರೋಲ್, ಡೀಸೆಲ್ ದರ, ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಮಾಡಿ ಜನರನ್ನು ಸಂಕಷ್ಟಕ್ಕೀಡು ಮಾಡಿದೆ ಹಾಗೂ ಸಂವಿಧಾನದ ಆಶಯವನ್ನು ಗಾಳಿಗೆ ತೂರಿ ಆಡಳಿತ ನಡೆಸುತ್ತಿದೆ. ಈ ಹಿನ್ನೆಲೆಯಲ್ಲಿ ಕೇಂದ್ರ ಸರ್ಕಾರದ ವಿರುದ್ಧ ಸಮಾವೇಶ ನಡೆಯಲಿದೆ ಎಂದು ಹೇಳಿದರು.
ಸಮಾವೇಶದಲ್ಲಿ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ, ಪ್ರಧಾನ ಕಾರ್ಯದರ್ಶಿ ರಣದೀಪ್ ಸಿಂಗ್ ಸುರ್ಜೇವಾಲ್, ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಸೇರಿದಂತೆ ರಾಜ್ಯದ ಎಲ್ಲಾ ಕಾಂಗ್ರೆಸ್ ನಾಯಕರು, ಕಲ್ಯಾಣ ಕರ್ನಾಟಕದ ಜಿಲ್ಲಾ ಉಸ್ತುವಾರಿ ಸಚಿವರು, ಶಾಸಕರು, ಸಂಸದರು ಹಾಗೂ ಕಾರ್ಯಕರ್ತರು ಪಾಲ್ಗೊಳ್ಳುವರು ಎಂದು ತಿಳಿಸಿದರು. ಈ ಸಮಾವೇಶ ಕಲ್ಯಾಣ ಕರ್ನಾಟಕ 7 ಜಿಲ್ಲೆಯ ಒಳಗೊಂಡಂತೆ ರಾಯಚೂರಿನಲ್ಲಿ ಸಮಾವೇಶ ನಡೆಸಲು ನಿರ್ಧರಿಸಲಾಗಿದೆ ಎಂದರು.
ಏಪ್ರಿಲ್ 1ನೇ ತಾರೀಕು 2025 ಮಾಡಿದೆ. ಇದರಲ್ಲಿ ಅಂದರೆ ಇವತ್ತು 5,000 ಕೋಟಿ ಕರ್ನಾಟಕದ ಜನರ ಮೇಲೆ ಒಂದು ಗ್ಯಾಸ್ ಇರ್ಬೋದು, ಪೆಟ್ರೋಲ್ ಡೀಸೆಲ್ ಇರ್ಬೋದು ಅವ್ರು ಹೇಳಿ 5,000 ಕೋಟಿಗೆ ಯಾರು ಉತ್ತರ ಕೊಡಬೇಕು? BJP ಅವರು ಉತ್ತರ ಕೊಡಬೇಕಲ್ಲ. ಇದು ಹೌದಾ ಅಲ್ಲ ಅಂತೇಳಿ ಬೇಕಾದ್ರೆ ಹೇಳಿ ಅವ್ರು ಯಾರು ಕ್ಯಾಲ್ಕುಲೇಷನ್ ಮಾಡಿ. ಮತ್ತು ಅಲ್ಲೇ ಕಚ್ಚಾ ತೈಲ ಯಾವಾಗಲೂ ರಾಜ್ಯದ ದೇಶದ ಪೆಟ್ರೋಲು ಡೀಸೆಲು ಆ ಗ್ಯಾಸು ಅಲ್ಲೇ ಏನಾದರೂ ಹೆಚ್ಚು ರೇಟ್ ಆದರೆ ಹೆಚ್ಚಾಗ್ತಿತ್ತು, ಕಡಿಮೆ ಆದರೆ ಕಡಿಮೆ ಮಾಡ್ತಿತ್ತು ಹಿಂದಿನ ಸರ್ಕಾರಗಳಲ್ಲಿ. ಇವಾಗ ಕಡಿಮೆ ಆಗಿದೆ, 850 ರೂಪಾಯಿ ಡಾಲರ್ ಕಡಿಮೆ ಆಗಿದೆ, $10 ಕಡಿಮೆ ಆಗಿದೆ. ಸೂಕ್ಷ್ಮದಲ್ಲಿ ಒಂದು ಮಾಡಬೇಕಂತ ಹೇಳ್ತಕ್ಕಂಥ ನಾಯಕರುಗಳು, BJP ನಾಯಕರುಗಳು ಜನರಿಗೆ ಸೂಕ್ಷ್ಮವಾಗಿ ತಿಳಿಸ್ಬೇಕಲ್ಲ, ಆ ಕೆಲಸ ಅವ್ರು ಮಾಡ್ತಾಯಿಲ್ಲ. ಸೊ ಈ ರೀತಿಯಾಗಿ ಪರಿಸ್ಥಿತಿ ಇವತ್ತು ರಾಜ್ಯದಲ್ಲಿ ನಿರ್ಮಾಣ ಆಗಿದೆ. ಈಗ ಅವತ್ತು ನಮ್ಮ ಹಿಂದಿನ ಸರ್ಕಾರದಲ್ಲಿ ಇರ್ತಕ್ಕಂಥ ಕಚ್ಚಾ ತೈಲ ಡಾಲರ್ ತಾವೆಲ್ಲ ತಿಳ್ಕೊಂಡಿರ್ತೀರಿ. ಆಗನ್ಕನ ಈ ಸಹಜವಾಗಿ ಒಂದು ಬ್ಯಾರಲ್ ಅಂದರೆ 159 ಲೀಟ್ರ್ ಇರ್ತದೆ ಒಂದು ಬ್ಯಾರಲ್. $10 ಅಂದರೆ ಸುಮಾರು ಅದು 850 ರೂಪಾಯಿ ಕಡಿಮೆ ಆಗಿದೆ ಅವರ ರೇಟ್ ಪ್ರಕಾರ, ಕೇಂದ್ರ ಸರ್ಕಾರ ರೇಟ್ 850 ರೂಪಾಯಿ ಕಡಿಮೆ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಇವರು ಇವತ್ತು ಗ್ಯಾಸ್ ಮೇಲೆ, ಪೆಟ್ರೋಲ್ ಮೇಲೆ, ಡೀಸೆಲ್ ಮೇಲೆ ರೇಟ್ ಹೆಚ್ಚು ಮಾಡಿದ್ದಾರೆ. ಸೊ ಈ ರೀತಿಯಾಗಿ ಅವರು ಕಲೆಕ್ಷನ್ನ ಜಾಸ್ತಿ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾರೆ. ಇವತ್ತು ಈ ಇದರಿಂದ ಈ ಗ್ಯಾಸು ಮತ್ತು ಪೆಟ್ರೋಲ್ ಡೀಸೆಲ್ ಇದೆಲ್ಲ ಮಾಡಿದ್ರೆ 45,000 ಕೋಟಿ ಅಡಿಷನಲ್ ಕಲೆಕ್ಷನ್ ಇವತ್ತು ಗೌರ್ಮೆಂಟ್ ಆಫ್ ಇಂಡಿಯಾಗೆ ಆಗ್ತಾಯಿದೆ. ಅದರಿಂದ 4,500 ಕೋಟಿ ಕರ್ನಾಟಕದ ಮೇಲೆ ಹೊರಾಗಿದೆ. ಈಗ ಅದು 4,500 ಕೋಟಿ ಈ 2 ರೂಪಾಯಿ ಹೆಚ್ಚು ಮಾಡೋದ್ರಿಂದ, 50 ರೂಪಾಯಿ ಹೆಚ್ಚು ಮಾಡೋದ್ರಿಂದ.
ಈ ಸಂದರ್ಭದಲ್ಲಿ ಮಹಾಪೌರ ನರಸಮ್ಮ ನರಸಿಂಹಲು, ಶಾಲಂ ಸೇರಿದಂತೆ ಇತರರಿದ್ದರು.